Sarkar News ವಾಹಿನಿಗೆ ಸ್ವಾಗತ. ನಿರಂತರ ಓದು, ಅಧ್ಯಾಪಕರ ಒಳ್ಳೆಯ ಮಾರ್ಗದರ್ಶನ, ತಂದೆ ತಾಯಿ ಪರಿಶ್ರಮದಿಂದ ಎಂಎ ಕನ್ನಡ ವಿಭಾಗದಲ್ಲಿ 2 ಚಿನ್ನದ ಬಂದಿದೆ ಎಂದು ಶಿವಶಂಕರ ಕಾಂಬ್ಳೆ ಹೇಳಿದರು. ಶುಕ್ರವಾರ ಸಂಜೆ ಬೆಳಗಾವಿ ರಾಣಿ ಚೆನ್ನಮ್ಮ ವಿವಿಯ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಪಡೆದ ಬಳಿಕ ಮಾತನಾಡಿದರು. ಕೂಲಿ ಕೆಲಸ ಮಾಡುವ ತಂದೆ, ಆಶಾ ಕಾರ್ಯಕರ್ತೆ ಆಗಿರುವ ನನ್ನ ತಾಯಿಗೆ ಈ ಚಿನ್ನದ ಪದಕಗಳನ್ನು ಅರ್ಪಣೆ ಮಾಡ್ತೀನಿ ಎಂದಿದ್ದಾರೆ.
ಮಾಡ್ತಾರೆ, ತಾಯಿ ಆಶಾ ಕಾರ್ಯಕರ್ತೆ.
ಆಶಾ ಕಾರ್ಯಕರ್ತೆ.
ಹಾಂ,
ಹಾಂ, ಭಾಳ ಬಡತನದಿಂದ ಮೇಲೆ ಓದ್ತಿದ್ರಿ?
ಹೌದು ಸರ್.
ಹಾಂ,
ತಂದೆಯವ್ರ ಹೆಸರೇನು?
ತಂದೆ ಚಿನ್ನಪ್ಪ ಅಂತ.
ಚಿನ್ನಪ್ಪ.
ಹಾಂ,
ತಾಯಿ?
ಎಷ್ಟು ಅವರ್? ಹಾಂ, ಹೇಳಿ ಹೇಳಿ ಹೇಳ್ರಿ ತಾಯಿಯವ್ರ ಹೆಸರು.
ತಾಯಿ ಹೆಸರು ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ.
ಹಾಂ,
ಎಷ್ಟು ಅವರ್ ಸ್ಟಡಿ ಮಾಡ್ತಾ ಇದ್ರಿ?
ದಿನಕ್ಕೊಂದು 6 ಅವರ್ ಸ್ಟಡಿ ಮಾಡ್ತಾರೆ.
6 ಅವರ್.
ಹ್ಞೂ,
ಏನು ಹೇಳ್ತೀರಿ ಎಲ್ಲ ಹುಡುಗರಿಗೆಲ್ಲ?
ಚೆನ್ನಾಗಿ ಓದಿ ಪ್ರಯತ್ನ ಪಟ್ಟರೆ ನೀವು ಕೂಡ ಈ ರೀತಿ ಪ್ರಥಮ ಸ್ಥಾನವನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತೀನಿ.
ನಿಮ್ಮ ಪೇರೆಂಟ್ಸ್ ಬಂದಾರ?
ಇಲ್ಲ ಸರ್, ನಮ್ಮ ಸಹಪಾಠಿಗಳು ಕರ್ಕೊಂಬಂದಿದ್ದು ಸರ್, ಪೇರೆಂಟ್ಸ್ ಬಂದಿದ್ದಿಲ್ಲ ಸರ್.
ಓಕೆ,
ಈಗ ನೀವು ಕಲಿಬೇಕಾದ್ರೆ ಹಾಸ್ಟೆಲಲ್ಲಿ ಇದ್ರ ಅಥವಾ ಹೆಂಗೆ ಕೆಲಸ ಮಾಡ್ಕೋತ ಇದು ಮಾಡಿ?
ಹಾಂ ಸರ್, ನಾನು ಯೂನಿವರ್ಸಿಟಿ ಹಾಸ್ಟೆಲ್ನಲ್ಲೇ ಇದ್ದೆ ಸರ್.
ಹಾಂ, ಸೈಡ್ ಮತ್ತು ಪಾರ್ಟ್ ಟೈಮ್ ಜಾಬ್ ಅದು ಮಾಡ್ತಿದ್ರಿ?
ಇಲ್ಲ ಸರ್,
ಸ್ಟಡಿಗ್ನೇ ಕಾನ್ಸಂಟ್ರೇಟ್ ಮಾಡ್ತೀವಿ.
ಡೈಲಿ ಎಷ್ಟು ಅವರ್ ಸ್ಟಡಿ ಮಾಡ್ತಿದ್ರಿ?
ಒಂದು 6 ಅವರ್ ಮಾಡ್ತಾಯಿದ್ದೆ ಸರ್.
ನಿಮ್ಮ ಹೆಸರು?
ಶಿವಶಂಕರ್ ಅಂತೇಳಿ, ಕಾಂಬ್ಳೆ.
ಶಿವಶಂಕರ್. Thank you.